ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಮತ್ತೆ ಬಿಗ್ ಬಾಸ್ ಮನೆಯಿಂದ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆದ್ಲಾ? ಮತ್ತೆ ನಾನು ಬರಲ್ಲ ಅಂತ ರಕ್ಷಿತಾ ಶೆಟ್ಟಿ ಬಾಗಿಲು ಮುಂದೆ ನಿಂತ್ರೆ ಬಾಗಿಲನ್ನ ಕ್ಲೋಸ್ ಮಾಡಿದ ಬಿಗ್ ಬಾಸ್. ರಕ್ಷಿತಾ ಧ್ರುವಂತ್ ಎಲಿಮಿನೇಷನ್ಗೆ ಕಣ್ಣೀರಿಟ್ಟ ಅಶ್ವಿನಿ ಗೌಡ ಮತ್ತು ಮನೆ ಮಂದಿ. ಇನ್ನೇನು ರಕ್ಷಿತಾ ಹೋಗ್ತಾ ಇದ್ದಂತೆ ಗಳಗಳನೇ ಅಂತ ಕಣ್ಣೀರ್ ಹಾಕಿದಂತ ಮಾಳು ನಿಪನಾಳ್. ರಕ್ಷಿತಾ ಹೋಗ್ತಾಳಾ ಅಥವಾ ವಾಪಸ್ ಬರ್ತಾಳಾ ಅನ್ನೋ ಗೊಂದಲದಲ್ಲಿ ಗಿಲ್ಲಿ ನಟ. ವೇಸ್ಟ್ ಕ್ಯಾಂಡಿಡೇಟ್ಗಳನ್ನ ಮನೆಯಲ್ಲೇ ಇಟ್ಕೊಂಡು ರಕ್ಷಿತಾಳನ್ನ ಹೊರ ಕಳಿಸಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ರಕ್ಷಿತಾಳ ಅಭಿಮಾನಿಗಳ ಆಕ್ರೋಶ ಕಟ್ಟೆ ಹೊಡಿತಾ ಇದೆ. ಬನ್ನಿ ಎಪಿಸೋಡ್ ನಲ್ಲಿ ಇನ್ನೇನ್ ಸರ್ಪ್ರೈಸ್ ಕಾದಿರ್ಬೋದು ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಆರಂಭ ಆಗಿ ಮೊದಲ ದಿನವೇ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೆ ಹೊಸದೊಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ರು. ಯಾರಿಗೂ ನಾಮಿನೇಷನ್ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ ಸರಿಯಾಗಿ, ಎಲಿಮಿನೇಷನ್ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ, ಏನ್ ಕಾರಣ ಕೊಡ್ಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ಆ ಕ್ಷಣವೇ ಇನ್ನೂ ಒಬ್ರಿಗೊಬ್ರು ಸರಿಯಾಗಿ ಪರಿಚಯವನ್ನು ಕೂಡ ಮಾಡ್ಕೊಂಡಿಲ್ಲ. ಆ ಕ್ಷಣಕ್ಕೆ ಬಿಗ್ ಬಾಸ್ ನಿಮ್ಮಲ್ಲಿ ಒಬ್ಬರನ್ನ ಎಲಿಮಿನೇಟ್ ಮಾಡಿ ಮನೆಯಿಂದ ಹೊರ ಕಳಿಸ್ಬೇಕು ಅಂತ ಹೇಳ್ಬಿಡ್ತಾರೆ. ಅದರಲ್ಲೂ ಮಾಳು, ಸ್ಪಂದನ, ರಕ್ಷಿತಾ ಈ ಮೂವರಲ್ಲಿ ಒಬ್ಬರನ್ನ ಹೊರ ಹಾಕಿ ಅಂತ ಹೇಳ್ತಾರೆ. ಆಗ ಮಾಳು ಮತ್ತೆ ಸ್ಪಂದನಾನ ಜೋಡಿ ಮಾಡಿ ರಕ್ಷಿತಾಳನ್ನ ಹೊರಗಡೆ ಕಳಿಸೋ ಪ್ರಯತ್ನವನ್ನ ಮನೆ ಮಂದಿ ಮಾಡ್ಬಿಡ್ತಾರೆ. ಅದರಲ್ಲೂ ಜಾಹ್ನವಿ ಫ್ಲೂಕಲ್ಲಿ ಬೆಳೆದಂತಹ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಇರಲು ಅರ್ಹಳಲ್ಲ. ಮತ್ತೆ ಅವರೆಲ್ಲ ವೈರಲ್ ಸ್ಟಾರ್ಗಳು. ಸೊ ಹೀಗಾಗಿ ಸ್ಪಂದನ ಸೀರಿಯಲ್ ಎಲ್ಲ ಮಾಡಿಕೊಂಡು ಸಾಧನೆಯನ್ನ ಮಾಡಿದ್ದಾರೆ. ಹೀಗಾಗಿ ಸ್ಪಂದನಾನ ಒಳಗಡೆ ಇಟ್ಕೊಳ್ಳೋದು ಬೆಟರ್. ಇಲ್ಲಿ ರಕ್ಷಿತಾ ಶೆಟ್ಟಿಗೆ ಇನ್ನೂ ಏಜ್ ಇದೆ, ಅವರಿನ್ನೂ ಸಾಧನೆ ಮಾಡಲಿಕ್ಕೆ ಸಮಯ ಇದೆ, ಅವರನ್ನ ಎಲಿಮಿನೇಟ್ ಮಾಡಿ ಮನೆಯಿಂದ ಹೊರ ಕಳಿಸ್ಬಿಡೋಣ ಅನ್ನುವಂತಹ ಆ ಕೊಟ್ಟಂತಹ ಆ ಕಾರಣಗಳೆಲ್ಲವೂ ಕೂಡ ಹೊರಗಡೆ ಇರುವಂತಹ ಅಭಿಮಾನಿಗಳ ಆಕ್ರೋಶ ಒಡಿಲಿಕ್ಕೆ, ಕಟ್ಟೆ ಒಡಿಲಿಕ್ಕೆ ಕಾರಣ ಆಗಿತ್ತು. ಹೊರಗಡೆ ಇರುವಂತಹ ಅಭಿಮಾನಿಗಳ ಆಕ್ರೋಶದ ಕಟ್ಟೆ ಒಡಿಲಿಕ್ಕೆ ಕಾರಣ ಆಗಿತ್ತು. ಹಾಗಾಗಿ ಅದೊಂದು ಆ ಕ್ಷಣಕ್ಕೆ ಒಂದು ದೊಡ್ಡ ಕಾಂಟ್ರವರ್ಸಿ ಆಯ್ತಂದ್ರೂ ಕೂಡ ತಪ್ಪಿಲ್ಲ. ಒಂದು ಲೆಕ್ಕಕ್ಕೆ ಬಿಗ್ ಬಾಸ್ ಎಲ್ಲಿ ನಾವೇನಾದ್ರೂ ಎಡವು ಬಿಟ್ರಾ, ನಾವೇನಾದ್ರೂ ತಪ್ಪು ಮಾಡಿಬಿಟ್ವಾ ಅನ್ನೋ ಒಂದು ಮಟ್ಟಿಗೆ ಕಾಂಟ್ರವರ್ಸಿ ಕ್ರಿಯೇಟ್ ಅನ್ನ ಮಾಡ್ಕೊಂಡಿದ್ರು. ದಿಢೀರಂತ ಎವಿಕ್ಷನ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದಂತಹ ರಕ್ಷಿತಾ ಶೆಟ್ಟಿಯನ್ನ ಹೊರಗಡೆ ಕಳಿಸಿರ್ಲಿಲ್ಲ, ಸೀಕ್ರೆಟ್ ರೂಮ್ ಅಲ್ಲಿ ಇಟ್ಟು ಒಂದು ವಾರ ಕಳೆದ ನಂತರ ಮತ್ತೆ ಬಿಗ್ ಬಾಸ್ ಮನೆಗೆ ಕಳಿಸ್ಕೊಟ್ಟಿದ್ರು. ಅಲ್ಲಿಂದ ಇಲ್ಲಿವರೆಗೂ ರಕ್ಷಿತಾ ಶೆಟ್ಟಿಯ ಆಟ ಮತ್ತೆ ಮಾತು ಮತ್ತೆ ಯಾರಿಗೆ ಹೆಂಗ್ ಕೌಂಟರ್ ಕೊಡಬೇಕು ಮತ್ತೆ ಅವರು ಆಟ ಅಂತ ಬಂದ್ರೆ ಯಾವ ರೀತಿಯಾಗಿ ಗಟ್ಟಿಗಿತ್ತಿಯಾಗಿ ಆಟ ಆಡ್ತಾ ಇರುವಂತ ರೀತಿ ಎಲ್ಲರಿಗೂ ಕೂಡ ಕಾಂಪಿಟೇಷನ್ ಅನ್ನ ಕೊಡ್ತಾರೆ. ನಾ ಚಿಕ್ಕ ಹುಡುಗಿ ಅನ್ನೋ ಒಂದು ಇದರಲ್ಲೇ ಇಲ್ಲ ಅವರು, ನಾನಿಲ್ಲೊಬ್ಳು ಕಂಟೆಸ್ಟೆಂಟ್ ಅನ್ನೋದ್ರ ಬಗ್ಗೆ ತುಂಬಾ ಕ್ಲಾರಿಟಿ ಇರುವಂತ ಹುಡುಗಿ. ಸೊ ಅಷ್ಟೊಂದು ಚೆನ್ನಾಗಿ ಆಟ ಆಡ್ತಾ ಇರುವಂತ ಹುಡುಗಿ ಈಗ ಇದ್ದಕ್ಕಿದ್ದ ಹಾಗೆ ರಕ್ಷಿತಾ ಶೆಟ್ಟಿ ಎವಿಕ್ಷನ್ ಆದ್ಲು ಅಂತ ಹೇಳಿ ಕೇಳಿ ಬರ್ತಾ ಇರುವಂತ ಸುದ್ದಿಯನ್ನ ಕೇಳಿ ಈಗ ಮತ್ತೆ ರಕ್ಷಿತಾಳ ಅಭಿಮಾನಿಗಳಿಗೆ ಗೊಂದಲ ಸೃಷ್ಟಿಯಾಗಿದೆ.
ಏನಿದು ಮತ್ತೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಆಟ ಆಡ್ತಾ ಇದ್ದಾರಾ ಅಥವಾ ರಕ್ಷಿತಾ ಶೆಟ್ಟಿನ ನಿಜಕ್ಕೂ ಮನೆಯಿಂದ ಹೊರಗಡೆ ಕಳಿಸ್ಬಿಟ್ರೆ, ಎವಿಕ್ಟ್ ಮಾಡಿಬಿಟ್ರೆ ಏನ್ ಕತೆ ಅನ್ನೋ ಒಂದು ಗೊಂದಲ ಕಾಡ್ತಾ ಇದೆ. ಅಷ್ಟಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ ಮತ್ತೆ ಪ್ರೋಮೋದಲ್ಲಿ ಏನ್ ವಿಷಯ ಇದೆ ಅನ್ನೋದನ್ನ ನೋಡ್ಕೊಂಡ್ಬಿಟ್ಟು ಆಮೇಲೆ ಒಂದಷ್ಟು ಅನಲೈಸ್ ಮಾಡ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ಪ್ರೋಮೋದಲ್ಲಿ ಏನಿತ್ತು ಅಂತಂತಂದ್ರೆ, ಇವತ್ತು ಸೂಪರ್ ಸಂಡೇ. ಸೊ ಒಬ್ಬರನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಕಾಗಿರೋದು ಸುದೀಪ್ ಅವರ ಕೆಲಸ. ಸೊ ಪ್ರತಿ ವಾರ ಒಬ್ಬೊಬ್ರು ಎವಿಕ್ಟ್ ಆಗಿ ಆಗಿ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದುದನ್ನ ನೀವು ಗಮನಿಸ್ತಾ ಇದ್ರಿ. ಆದ್ರೆ ಇವತ್ತು ಸುದೀಪ್ ಅವರು ಹೇಳ್ತಾರೆ, ಇದು ಸರ್ಪ್ರೈಸ್ ಎವಿಕ್ಷನ್, ಇಬ್ಬರನ್ನ ಹೊರಗಡೆ ಕಳಿಸ್ಬೇಕಾಗಿತ್ತು. ಸೊ ಹಾಗಾಗಿ ಇಬ್ಬರನ್ನ ಎಲಿಮಿನೇಟ್ ಮಾಡ್ಲಾಗುತ್ತೆ ಅಂತ ಹೇಳ್ತಾರೆ. ಸೊ ಅದರಲ್ಲಿ ರಜತ್, ರಕ್ಷಿತಾ, ಧ್ರುವಂತ್ ಈ ಮೂವರು ಇರ್ತಾರೆ. ಸೊ ಈ ಮೂವರಲ್ಲಿ ಒಬ್ಬರನ್ನ ಸೇವ್ ಮಾಡ್ತೀನಿ, ಇಬ್ಬರು ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ರಜತ್ ಸೇವ್ ಆಗ್ಬಿಡ್ತಾರೆ. ನಂತರ ಧ್ರುವಂತ್, ರಕ್ಷಿತಾ ಈ ಇಬ್ಬರನ್ನ ಎವಿಕ್ಟ್ ಆದ್ರು, ಇವರಿಬ್ರು ಎಲಿಮಿನೇಟ್ ಆದ್ರು ಅಂತ ಹೇಳಿ ನಿಮಗೆ 5 ನಿಮಿಷ ಕಾಲಾವಕಾಶ ಇದೆ, ಮನೆಯಿಂದ ಹೊರಗಡೆ ಬನ್ನಿ ಸಿಗೋಣ ಅಂತ ಹೇಳ್ತಾರೆ. ಆ ಕ್ಷಣಕ್ಕೆ ಮನೆಯಲ್ಲಿರುವಂತ ಎಲ್ಲರೂ ಕೂಡ ದಿಗ್ಭ್ರಾಂತಿ ಆಗ್ತಾರೆ. ಯಾಕೆ ಅಂತಂತಂದ್ರೆ ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿ. ಧ್ರುವಂತ್ ಕಳೆದ 2 ವಾರದಿಂದ ನಾನು ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ ಹೇಳ್ಕೊಂಡೇ ಬಂದಿದ್ದಾರೆ ಅವರು. ಸೊ ಧ್ರುವಂತ್ ಇಲ್ಲಿ ಎವಿಕ್ಟ್ ಆಗೋದ್ರಿಂದ ಯಾರಿಗೂ ಏನೋ ವ್ಯತ್ಯಾಸ ಅಂತೂ ಆಗ್ಲಿಲ್ಲ. ನೀವು ಗಮನಿಸ್ತಿರ್ಬೋದು, ಅಲ್ಲಿ ಧ್ರುವಂತ್ ಸುಮ್ಮನೆ ಹೋಗ್ತಾ ಇದ್ರೆ ಯಾರು ಕೂಡ ಅವ್ರಿಗೆ ಮಾತಾಡಿಸ್ತಾನೂ ಇಲ್ಲ, ಯಾರು ಕ್ಯಾರೆ ಅಂತಾನೂ ಹೇಳ್ತಾ ಇಲ್ಲ, ಹೋಗಿ ಬನ್ನಿ ಅಥವಾ ಸಿಗಣ ಏನು ಹೇಳ್ತಾ ಇಲ್ಲ ಧ್ರುವಂತ್ಗೆ. ಅದೇ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅಶ್ವಿನಿ ಗೌಡ ಕಣ್ಣೀರ್ ಹಾಕ್ತಾ ಇದ್ದಾರೆ, ಮಾಳು ನಿಪ್ನಾಳ್ ಕಣ್ಣೀರ್ ಹಾಕ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ನೀವು ಗಿಲ್ಲಿ ವಿಚಾರವನ್ನ ನೋಡಿ, ಗಿಲ್ಲಿ ದಿಗ್ಭ್ರಾಂತಗೊಳಗಾಗ್ಬಿಟ್ಟಿದ್ದಾರೆ. ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ, ಇವರು ಹೋಗ್ತಾ ಇದ್ದಾರಾ ಅಥವಾ ಮತ್ತೆ ಏನಾದ್ರು ಬರ್ತಾರಾ, ಸರ್ಪ್ರೈಸಾ ಅಥವಾ ಇದೇನಿದು ಸೀಕ್ರೆಟ್ ಟಾಸ್ಕಾ, ಮತ್ತೆ ಏನಾದ್ರು ಸೀಕ್ರೆಟ್ ರೂಮಲ್ಲಿ ರಕ್ಷಿತಾ ಶೆಟ್ಟಿನ ಇಡ್ತಾರಾ, ಏನಾಗ್ತಾ ಇದೆ ಅನ್ನೋ ಒಂದು ಗೊಂದಲ. ಇನ್ನೊಂದು ರಘು ಅವ್ರಿಗೂ ಕೂಡ, ಅಂದ್ರೆ ಇವರು 3 ವಾರ ಹೊರಗಡೆ ಇದ್ಕೊಂಡು ನೋಡ್ಕೊಂಡು ಹೋಗಿರುವಂತ ಆಟ ಅಲ್ವಾ. ಸೊ ಸೀಕ್ರೆಟ್ ರೂಮಲ್ಲಿ ರಕ್ಷಿತಾ ಶೆಟ್ಟಿನ ಇಟ್ಟಾಗ ಹೊರಗಡೆ ಯಾವ ರೀತಿ ಇಂಪ್ಯಾಕ್ಟ್ ಆಗಿತ್ತು ಅನ್ನೋದನ್ನ ನೋಡಿದ್ದಾರೆ. ಸೊ ಮತ್ತೆ ಅದೇ ರೀತಿಯಾಗಿ ರಕ್ಷಿತಾ ಶೆಟ್ಟಿನ ಸೀಕ್ರೆಟ್ ರೂಮಲ್ಲಿ ಇಡ್ತಾರಾ ಅನ್ನೋ ಒಂದು ಕನ್ಫ್ಯೂಷನ್ ಇಲ್ಲಿ ರಘುಗೂ ಕೂಡ ಇದೆ. ಸೊ ಕೊನೆಯದಾಗಿ ರಕ್ಷಿತಾ ಶೆಟ್ಟಿನ ಮಾತಾಡಿಸ್ಲಿಕ್ಕೆ ನೀವು ಗಮನಿಸ್ಬೋದು, ರಘು ಆ ಬಾಗಿಲಿನಿಂದ ಹೊರಗಡೆ ಬಂದು ಅವ್ರಿಗೆ ಹ್ಯಾಂಡ್ ಶೇಕ್ ಮಾಡಿ ಹೋಗ್ತಾ ಇರುವಂಥದ್ದು. ಮತ್ತೆ ಇಲ್ಲಿ ಮಾಳು ಕಣ್ಣಲ್ಲಿ ನೋಡಿ ಎಷ್ಟು ಅವರು ಎಮೋಷ್ನಲ್ ಆಗ್ಬಿಟ್ಟಿದ್ದಾರೆ, ತುಂಬಾ ಅಳ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಬದ್ಧವೈರಿ ಆಗಿದ್ದಂತಹ ಅಶ್ವಿನಿ ಗೌಡ ಕಣ್ಣಲ್ಲೂ ಕೂಡ ನೀರು ಹರಿತಾ ಇದೆ. ಮತ್ತೆ ಅವರಿಗೆ ಫ್ಲೈಯಿಂಗ್ ಕಿಸ್ ಕೊಡ್ತಾರೆ, ಹೋಗ್ಬಾ ಅಂತ ಹೇಳ್ತಾರೆ, ಬಾಯ್ ಬಾಯ್ ಅಂತ ಹೇಳ್ತಾರೆ. ರಕ್ಷಿತಾ ಶೆಟ್ಟಿ ಇಷ್ಟು ದಿನಗಳಲ್ಲಿ ಗಳಿಸಿದಂತಹ ಪ್ರೀತಿ, ಅಭಿಮಾನ ಇದೆಲ್ಲವೂ ಕೂಡ ಯಾರಿಗೂ ಕೂಡ ಅರ್ಗಿಸ್ಕೊಳಕ್ಕಾಗ್ತಾ ಇಲ್ಲ ರಕ್ಷಿತಾ ಶೆಟ್ಟಿ ಹೋಗ್ತಾಳಾ ಅಂತ ಹೇಳಿ. ಯಾಕೆ ಈ ಮಾತು ಅಂತ ಕೇಳಿದ್ರೆ, ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಪೈಕಿ ಈಗ ರಕ್ಷಿತಾ ಶೆಟ್ಟಿಯು ಕೂಡ ಟಾಪ್ ಕಂಟೆಸ್ಟೆಂಟ್ ಆಗಿದ್ದಾರೆ. ಅದರಲ್ಲೂ ಸೆಲೆಬ್ರಿಟಿ ಕಂಟೆಸ್ಟೆಂಟ್ ಅಂದ್ರೂ ಕೂಡ ತಪ್ಪಿಲ್ಲ. ಗಿಲ್ಲಿ ನಟ ಮತ್ತೆ ರಕ್ಷಿತಾ ಶೆಟ್ಟಿ ಮತ್ತೆ ಅಶ್ವಿನಿ ಗೌಡ ಮತ್ತೆ ಕಾವ್ಯ ಹಾಗೆ ರಜತ್, ಚೈತ್ರ ಇವರೆಲ್ಲರೂ ಈಗ ಟಾಪ್ ಕಂಟೆಸ್ಟೆಂಟ್ಗಳಾಗಿದ್ದಾರೆ. ಅದರಲ್ಲೂ ಗಿಲ್ಲಿ, ರಕ್ಷಿತಾ, ಅಶ್ವಿನಿ ಗೌಡ ಮತ್ತೆ ರಘು, ರಜತ್ ಈ ಐವರ ಮೇಲೆಯೇ ಬಿಗ್ ಬಾಸ್ ನಿಂತಿದೆ. ಈ ಐವರು ಟಾಪ್ 5 ಅಲ್ಲಿ ಇರ್ತಾರೆ ಅನ್ನುವಂತಹ ವಿಷಯಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಸೊ ಇಂತಹ ಸಮಯದಲ್ಲಿ ಈ ರಕ್ಷಿತಾ ಶೆಟ್ಟಿ ಟಾಪ್ ಕಂಟೆಸ್ಟೆಂಟ್ ಇವರನ್ನ ಹೆಂಗ್ ಕಳಿಸ್ಕೊಡ್ತಾರೆ? ರಕ್ಷಿತಾ ಶೆಟ್ಟಿ ವಿಚಾರಕ್ಕೆ ಅಂತ ಬಂದ್ರೆ ಈ ಸೀಸನ್ನ ಫಸ್ಟ್ ರನ್ನರ್ ಅಪ್ ಅಥವಾ ಸೆಕೆಂಡ್ ರನ್ನರ್ ಅಪ್ ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಹೊರಗಡೆ ಪ್ರೆಡಿಕ್ಷನ್ ನಡೀತಾ ಇದೆ. ಸೊ ಇಂತಹ ಸಮಯದಲ್ಲಿ ರಕ್ಷಿತಾ ಶೆಟ್ಟಿನ ಮನೆಯಿಂದ ಹೊರಗಡೆ ಕಳಿಸೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆಯು ಕೂಡ ನಡೀತಾ ಇದೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಫುಲ್ ಟೋಟಲಿ ಕನ್ಫ್ಯೂಷನ್ ಅಲ್ಲಿದ್ದಾರೆ, ಏನಾಗ್ತಾ ಇದೆ ಗುರು ಅಂತ ಹೇಳಿ. ಬಟ್ ಹೊರಗಡೆ ಇರುವವರಿಗೆ ಒಂದು ಕ್ಲಾರಿಟಿ ಅಂತೂ ಇದೆ, ಈ ವಾರ ವೋಟಿಂಗ್ ಲೈನೇ ಓಪನ್ ಆಗಿಲ್ಲ. ಸೊ ಹೀಗಾಗಿ ಯಾರು ಕೂಡ ಎಲಿಮಿನೇಟ್ ಆಗೋದಿಲ್ಲ. ಅಂತಂದ್ರೆ ವೋಟಿಂಗ್ ಲೈನ್ ಓಪನ್ ಆಗಿದ್ರೆ ಓಟ್ಗಳು ಎಷ್ಟು ಬರುತ್ತೆ ಅದರ ಮೇಲೆ ನೋಡಿಕೊಂಡು ಒಬ್ಬರನ್ನ ಹೊರಗಡೆ ಕಳಿಸ್ತಾ ಇದ್ರು, ಎಲಿಮಿನೇಷನ್ ಇರ್ತಿತ್ತು. ಸೊ ವೋಟಿಂಗ್ ಲೈನ್ ಓಪನ್ ಆಗಿಲ್ಲ ಅಂತಂತಂದ್ರೆ ಯಾರನ್ನು ಕೂಡ ಎಲಿಮಿನೇಷನ್ ಇರೋದಿಲ್ಲ. ಸೊ ಈಗ ಬಾಗಿಲಿನಿಂದ ಹೊರಗಡೆ ಹೋಗ್ಬಿಟ್ಟಿದ್ದಾರೆ ಈಗ ರಕ್ಷಿತಾ. ರಕ್ಷಿತಾ ಕತೆ ಏನು ಮುಂದೆ, ಮತ್ತೆ ವಾಪಸ್ ಬರ್ತಾರೋ ಇಲ್ವೋ ಅಂತ ಹೇಳಿದ್ರೆ, ಎಸ್, ಈ ಒಂದು ಟ್ವಿಸ್ಟ್ ಅನ್ನ ನಾವು ಸೀಸನ್ 11 ನಲ್ಲಿ ಗಮನಿಸಿದ್ವಿ. ತ್ರಿವಿಕ್ರಮ್ ಅವ್ರಿಗೂ ಕೂಡ ಇದೇ ರೀತಿಯಾಗಿ ಬಿಗ್ ಬಾಸ್ ಆಟ ಆಡಿಸಿತ್ತು. ಬಾಗಿಲವರೆಗೂ ಕೂಡ ಹೋಗ್ತಾರೆ, ಆಮೇಲೆ ಡೋರ್ ಕ್ಲೋಸ್ ಆಗುತ್ತೆ. ತದನಂತರ ಮತ್ತೆ ತ್ರಿವಿಕ್ರಮ್ ಅವರು ಹೊರಗಡೆ ಬರ್ತಾರೆ, ಮತ್ತೆ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಮತ್ತೆ ಬರ್ತಾರೆ. ಸೊ ಅದೇ ರೀತಿಯಾಗಿಯೇ ಈಗ ರಕ್ಷಿತಾ ಶೆಟ್ಟಿನ ಬಾಗಿಲಿನ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ಆಮೇಲೆ ಬಾಗಿಲು ಡೋರು ಕೂಡ ಕ್ಲೋಸ್ ಆಗಿದೆ. ಬಟ್ ಮತ್ತೆ ವಾಪಸ್ ಬರ್ತಾರೆ ಅನ್ನುವಂತಹ ನಂಬಿಕೆ ಅನ್ನೋದಕ್ಕಿಂತ ಆಕ್ಚುಯಲ್ ಆಗಿ ರಕ್ಷಿತಾ ಶೆಟ್ಟಿ ಮತ್ತೆ ಕಮ್ಬ್ಯಾಕ್ ಆಗ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ಬಟ್ ಒಂದ್ ವಿಚಾರ ಏನು ಅಂತಂದ್ರೆ, ರಕ್ಷಿತಾ ಶೆಟ್ಟಿನ ಎವಿಕ್ಟ್ ಮಾಡಿದ ಕೂಡಲೇ ಮನೆಯಲ್ಲಿರುವಂತ ಎಲ್ಲರಿಗೂ ಕೂಡ ಒಂದೊಂದು ಭಯ ಆಗುತ್ತೆ. Because ಏನಂತಂದ್ರೆ ರಕ್ಷಿತಾ ಶೆಟ್ಟಿ ಅಷ್ಟು ಚೆನ್ನಾಗಿ ಆಟ ಆಡ್ತಿರುವಂತ ಹುಡುಗಿನೇ ಕಳಿಸ್ಕೊಟ್ಟಿದ್ದಾರೆ ಅಂತಂದ್ರೆ ಇನ್ ನಾವ್ ಯಾವ ಲೆಕ್ಕ ಅನ್ನೋ ಒಂದು ಪ್ರಶ್ನೆ ಇವ್ರಿಗೆ ಹುಟ್ಟುತ್ತೆ. ಸೊ ಇವರು ನೆಟ್ಟಗೆ ಆಟ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಅದೊಂದು ಭಯ, ಒಂದು ಡೋಸ್ ಕೊಡೋಣ ಅನ್ನೋ ರೀತಿಯಾಗಿ ಮಾಡಿರ್ಬೋದು. ಇನ್ನೊಂದು ಕಡೆಗೆ ಹೊರಗಡೆ ನೀವು ಸೀಸನ್ 12 ಅನ್ನ ಗಮನಿಸ್ತಾ ಇದ್ರೆ ಇತ್ತೀಚೆಗೆ ಯಾಕೋ ಏನೋ ಗಿಲ್ಲಿ ಒನ್ ಮ್ಯಾನ್ ಶೋ ಆಗ್ತಾ ಇದ್ದಾರೆ. ಗಿಲ್ಲಿಯಿಂದನೇ ಈ ಆಟ ನಡೀತಾ ಇದೆ ಅನ್ನೋ ರೀತಿಯಾಗಿ ಹೋಗ್ತಾ ಇದೆ. ಗಿಲ್ಲಿ ಒಬ್ಬನಿಂದನೇ ಇದು ಎಂಟರ್ಟೈನ್ಮೆಂಟ್ ಸಿಗ್ತಾ ಇರುವಂಥದ್ದು. ಮತ್ತೆ ಅಪಾರ ಪ್ರಮಾಣದಲ್ಲಿ ಗಿಲ್ಲಿಗೆ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದಾರೆ. ಸೊ ಹೀಗಾಗಿ ಈಗ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಸೀಸನ್ 12 ವಿನ್ನರ್ ಯಾರು ಅಂತಂದ್ರೆ ಖಡಾಖಂಡಿತವಾಗಿ ಎಲ್ಲರೂ ಹೇಳಂಗಾಗ್ಬಿಟ್ಟಿದ್ದಾರೆ ಗಿಲ್ಲಿ ನಟ ಅಂತ ಹೇಳಿ. ಸೊ ಹೀಗಾಗಿ ಕಾಂಪಿಟೇಷನ್ ಕೊಡ್ಬೇಕಲ್ವಾ, ಇದ್ರ ಮಧ್ಯೆ ಕಾಂಪಿಟೇಷನ್ ಇಡಬೇಕು ಅನ್ನೋ ಕಾರಣಕ್ಕಾಗಿ ನಿಮಗೆ ಗೊತ್ತು, ಸೀಸನ್ ಆರಂಭದಲ್ಲಿ ರಕ್ಷಿತಾ ಶೆಟ್ಟಿನ ಅವಾಗ ಸೀಕ್ರೆಟ್ ರೂಮಲ್ಲಿ ಇಟ್ಟಾಗ ರಕ್ಷಿತಾಗೆ ಎಷ್ಟು ಫ್ಯಾನ್ ಫಾಲೋವರ್ಸ್ ಕ್ರಿಯೇಟ್ ಆಗ್ಬಿಟ್ರು. ಸೊ ಆಗ ಎಲ್ಲರ ಪ್ರೆಡಿಕ್ಷನ್ ಏನಾಗಿತ್ತು ಅಂದ್ರೆ ರಕ್ಷಿತಾ ಶೆಟ್ಟಿನೇ ವಿನ್ನರ್ ಆಗ್ತಾರೆ ಅಂತ ಹೇಳಿ. ಮತ್ತೆ ಅವ್ರದ್ದು ಆಟದ ಒಂದು ಮೈಲೇಜನ್ನ ನೋಡ್ಕೊಂಡು ನೋಡ್ಕೊಂಡು ಗಿಲ್ಲಿ ಆಗ್ಬೋದು ಅಂತ ಹೇಳಿ ಇವಾಗ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಸೊ ಕಾಂಪಿಟೇಷನ್ ಇಡೋಣ ಅನ್ನೋ ಕಾರಣಕ್ಕಾಗಿ ಮತ್ತೆ ರಕ್ಷಿತಾ ಶೆಟ್ಟಿನ ಸೀಕ್ರೆಟ್ ರೂಮ್ಗೆ ಕಳಿಸಿ ಮತ್ತೆ ಆಟದ ಮಜಲನ್ನ ಮತ್ತೆ ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗಿ ಮತ್ತೆ ಹೊರಗಡೆ ಇರುವಂಥ ಜನಗಳಿಗೂ ಆಟ ಆಡಿಸಿ, ಒಳಗಡೆ ಇರುವಂಥ ಕಂಟೆಸ್ಟೆಂಟ್ಗಳಿಗೂ ಆಟ ಆಡಿಸಿ ಮತ್ತೆ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಡಿಸ್ತಾರ ರಕ್ಷಿತಾ ಶೆಟ್ಟಿಯಿಂದ? ಕಾದ್ ನೋಡೋಣ ಏನಾಗ್ಬೋದು ಅಂತ ಹೇಳಿ. ನಿಮ್ಮ ಪ್ರೆಡಿಕ್ಷನ್ ಏನು? ರಕ್ಷಿತಾ ಶೆಟ್ಟಿನ ಮತ್ತೆ ಸೀಕ್ರೆಟ್ ರೂಮಿಗೆ ಕಳಿಸ್ಬೋದಾ ಅಥವಾ ಒಂದ್ ಸ್ವಲ್ಪ ಆಟ ಆಡಿಸಿ ಮತ್ತೆ ಒಳಗಡೆ ಬಿಟ್ಬಿಡ್ತಾರಾ? ಇನ್ನು ಧ್ರುವಂತ್ ಕತೆ ಏನು ಅಂತ ಕೇಳಿದ್ರೆ, ಧ್ರುವಂತ್ ಅವ್ರಿಗೂ ಕೂಡ ಎಲಿಮಿನೇಷನ್ ಆಗಕ್ ಸಾಧ್ಯ ಇಲ್ಲ, ಅವರನ್ನು ಕೂಡ ಮತ್ತೆ ವಾಪಸ್ ಕರೆಸ್ಕೊಳ್ತಾರೆ. ಆದ್ರೆ ಈಗ ರಕ್ಷಿತಾ ಶೆಟ್ಟಿಗೆ ಸಿಗ್ತಾ ಇರುವಂತ ಹೈಪ್ ಮುಂದೆ ಧ್ರುವಂತಿಗೆ ಯಾವುದೇ ರೀತಿಯಾದಂಥ ಹೈಪ್ ಸಿಗ್ತಾ ಇಲ್ಲ. Because ನೀವು ನೋಡ್ಬೋದು, ಎಲ್ಲರೂ ರಕ್ಷಿತಾ ಶೆಟ್ಟಿ ಹೋಗ್ತಾ ಇರೋದನ್ನ ನೋಡಿದ್ರೆ ಬೇಜಾರು ಮಾಡ್ಕೊಂತಿದ್ದಾರೆ. ಧ್ರುವಂತ್ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಆ ಒಂದು ಎಮೋಷನ್ಸ್ನ ಯಾರು ಕೂಡ ಹೊರಗಡೆ ಹಾಕ್ತಾ ಇಲ್ಲ. ಆ ರೀತಿಯಾಗಿ ಬೇಸರಾಗೋಗ್ಬಿಟ್ಟಿದ್ದಾರೆ ಈ ಧ್ರುವಂತ್ ಅವರು. ಮತ್ತೆ ಎವಿಕ್ಷನ್ ಅಂತ ಬಂದ್ರೆ ಧ್ರುವಂತ್ ಎವಿಕ್ಟ್ ಆಗೋದಿಲ್ಲ, ಅವರು ಕೂಡ ವಾಪಸ್ ಬರ್ತಾರೆ. ಮುಂದಿನ ವಾರ ಮಾತ್ರ ಎವಿಕ್ಷನ್ ಇದ್ದೇ ಇರುತ್ತೆ. ಕಾದ್ ನೋಡೋಣ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ. ಒಟ್ಟಿನಲ್ಲಿ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ವಾಪಸ್ ಬರ್ತಾರೆ. ನೋಡಿ, ಈ ಕಾವ್ಯ, ಸ್ಪಂದನ ಇವರೆಲ್ಲರ ಮುಂದೆ ಇವರನ್ನೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ರಕ್ಷಿತಾ ಶೆಟ್ಟಿ ಸೂಪರ್ ಆಗಿ ಆಟ ಆಡ್ತಿದ್ದಾರೆ. ಸೊ ರಕ್ಷಿತಾ ಶೆಟ್ಟಿ ಕಮ್ ಬ್ಯಾಕ್ ಆಗಬೇಕು, ಇವರು ಟಾಪ್ 5 ಅಲ್ಲಿ ಇದ್ದೇ ಇರ್ತಾರೆ. ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.